ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ Rajadhari TV. ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ಇವತ್ತು karnataka ರಾಜ್ಯದ ಸಚಿವರೊಬ್ಬರ ಮೇಲೆ ಎಫ್ ಐ ಆರ್ ದಾಖಲಿಸಬೇಕು ಅಂತ ಹೇಳಿ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಹೌದು, ಇದು ನಿನ್ನೆ ನಡೆದಂಥ ಒಂದು ಪ್ರಕರಣ. ಯಾವ ವಿಷಯಕ್ಕೆ ಇವತ್ತು karnataka ದ ಕ್ಯಾಬಿನೆಟ್ ಸಚಿವರ ಮೇಲೆ ಜನಪ್ರತಿನಿಧಿಗಳ ಕೋರ್ಟು ಎಫ್ ಐ ಆರ್ ಮಾಡಬೇಕು, ಅವ್ರ ವಿರುದ್ಧ ದೂರು ದಾಖಲಿಸಬೇಕು ಅಂತ ಆದೇಶವನ್ನು ಕೊಟ್ಟಿದೆ ಅಂತ ಹೇಳೋಣ. ಅದಕ್ಕೆ ಮೊದಲು ಈ ಹಿಂದೆ ನಡೆದಂಥ ಒಂದು ವಿಚಾರವನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಇಂಧನ ಖಾತೆಗೆ ಸಂಬಂಧಪಟ್ಟಂಥ ವಿಚಾರ. ನಮ್ಮ ಮನೆಗಳಲ್ಲಿ ಕರೆಂಟ್ ಅಂತೀವಲ್ಲ, ವಿದ್ಯುತ್ ಶಕ್ತಿ, ಆ ನಿಗಮ K P T C ಎಲ್ಲು ಹಾಗೆಯೇ ಬೆಸ್ಕಾಂ, ಇವುಗಳ ಅಡಿಯಲ್ಲಿ ನಾವೆಲ್ಲ ಗ್ರಾಹಕರು, ನಾವು ನೀವೆಲ್ಲ ಗ್ರಾಹಕರೇ. ಸೊ ನಮ್ಮ ಮನೆಯಲ್ಲಿ ಇವತ್ತು ಎಷ್ಟು ವಿದ್ಯುತ್ ಪ್ರಮಾಣ ಹೋಗಿದೆ ಅನ್ನೋದು ನೋಡೋದು ಹೇಗೆ? ಮೀಟ್ರ್ಗಳ ಮೇಲೆ. ಹಾಂ ಹೌದು, ಕೇಂದ್ರ ಸರ್ಕಾರದ ಒಂದು ಆದೇಶದ ಅನ್ವಯ ಎಲ್ಲ ರಾಜ್ಯಗಳಲ್ಲೂ ಒಂದು ಅಡ್ವಾನ್ಸ್ಡ್ ಮೆಥಡ್ ಅಂದರೆ ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ಒಂದು ವಿಚಾರ ಪ್ರಸ್ತಾಪ ಆಗಿದೆ. ಆದರೆ ಅದು ಕಡ್ಡಾಯನ ಅಥವಾ ಐಚ್ಛಿಕ ವಿಷಯನ ಅನ್ನೋದು ಏನಿಲ್ಲ. ಕಡ್ಡಾಯ ಏನು ಅಂತಲ್ಲ. ಈಗ ಹೊಸ ಕನೆಕ್ಷನ್ ತಗೊಳ್ಬೇಕಾದಾಗ ಅದು ತಗೊಳ್ಬೇಕಾಗಬಹುದು ಹೊರತು ಹಳಬರೆಲ್ಲರೂ ಕೂಡ ತಗೊಳ್ಳೇಬೇಕು ಅನ್ನೋ ಕಡ್ಡಾಯ ಏನಿಲ್ಲ. ಆದರೆ karnataka ರಾಜ್ಯದಲ್ಲಿರುವಂಥ ಅದರಲ್ಲೂ ಬೆಸ್ಕಾಂ, ಜೆಸ್ಕಾಂ, ಮೆಸ್ಕಾಂ, ಹಾಗೆಯೇ ಹೆಸ್ಕಾಂ, ಚಾಮುಂಡೇಶ್ವರಿ ಎಲೆಕ್ಟ್ರಿಕಲ್ಸ್, ಈ ವಿದ್ಯುತ್ ನಿಗಮಗಳಿದೆ. ಇವೆಲ್ಲವೂ ಈ ವಿದ್ಯುತ್ಗಳನ್ನು ಪೂರೈಕೆ ಮಾಡ್ತವೆ, ಸರಬರಾಜು ಮಾಡ್ತವೆ ತಮ್ಮ ಗ್ರಾಹಕರಿಗೆ. ಅವರುಗಳಿಗೆ ಏನು ಸಪ್ರ ಇದು ಸರಬರಾಜು ಮಾಡ್ತವೆ ವಿದ್ಯುತ್ನ, ಆಯಾ ನಿಗಮದ ಅಡಿಯಲ್ಲಿ ಪ್ರತಿಯೊಂದು ನಿಗಮಕ್ಕೂ ಕೂಡ karnataka ರಾಜ್ಯ ಸರ್ಕಾರ ಕಡ್ಡಾಯವಾಗಿ ಈ ಒಂದು ಸ್ಮಾರ್ಟ್ ಮೀಟರ್ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ಬಿಡ್ತು. ಇಲ್ಲ ಇಲ್ಲ ಹಾಗೆ ಕಡ್ಡಾಯ ಇಲ್ಲ ಅಂತ ಕೂಡ ಹೇಳಿದ್ರು ಕೂಡ ಕೇಳದೆ ಹೋದರು. ಹಾಗೇನೆ ಈ ಒಂದು ಸ್ಮಾರ್ಟ್ ಮೀಟರ್ ಹಗರಣ, ಇದೊಂದು ಹಗರಣ, ಇದರ ಹಿಂದೆ ಒಂದು ದೊಡ್ಡ ಹುನ್ನಾರ ಇದೆ ಅಂತ ಎಲ್ಲ ಸದನದಲ್ಲೂ ಚರ್ಚೆ ಆಯಿತು, ಮಾಧ್ಯಮಗಳಲ್ಲೂ ಬಹಳಷ್ಟು ಚರ್ಚೆ ಆಯಿತು. ಅನೇಕ ಮಾಧ್ಯಮಗಳು ಈ ವಿಚಾರವನ್ನು ಬೆಳಕಿಗೆ ತಂದವು ಕೂಡ. ಅದರ ಪ್ರಕಾರ ಏನಾಗುತ್ತಂತಂದರೆ, ಒಂದು ಮಾರುಕಟ್ಟೆಯಲ್ಲಿ ಸಿಗುವಂಥ ಸ್ಮಾರ್ಟ್ ಮೀಟರ್ ಬೆಲೆ ಅಂದಾಜು ಎರಡು ಸಾವಿರದ ನಾನ್ನೂರು ರೂಪಾಯಿ ಒಳಗೆ ಎಂಟುನೂರು ರೂಪಾಯಿಂದ ಆರಂಭ ಆದರೆ, ಉತ್ತಮವಾದಂಥ ಉತ್ಕೃಷ್ಟ ಮಟ್ಟದ್ದು ಅಂತಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ. ಆದರೆ ಆದರೆ Rajashree electrical company private limited Rajashree electrical company private limited Davanagere ಮೂಲದ ಒಂದು ಗುತ್ತಿಗೆದಾರರಿಗೆ ಇದನ್ನು ಜವಾಬ್ದಾರಿಯನ್ನು, ಟೆಂಡರನ್ನು karnataka ರಾಜ್ಯ ಸರ್ಕಾರ ಕೊಟ್ಬಿಟ್ಟಿದೆ. ಯಾಕೆ ಕೊಟ್ಟಿದೆ ಅವರಿಗೆ? ಅವರು ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಏನೇ ಅವರೇನಾದರೂ ಮೀಟ್ರನ್ನ ತಯಾರು ಮಾಡುವಂಥ ಮ್ಯಾನುಫ್ಯಾಕ್ಚರರ ಅಥವಾ ಸಪ್ಲೈಯರ ಅಥವಾ ಡಿಸ್ಟ್ರಿಬ್ಯೂಟ್ರಾ? ಇದಾವುದೂ ಅಲ್ಲ. ಅವರು ಬರೀ ಎಲೆಕ್ಟ್ರಿಕಲ್ ಪೋಲ್ಗಳನ್ನು ತಯಾರು ಮಾಡುವಂಥ ಕಂಪನಿ, ಗುತ್ತಿಗೆದಾರರೇ ಅಲ್ಲ ಅವರು. ಅಂಥವ್ರಿಗೆ ಎಂಥ ಗುತ್ತಿಗೆಯನ್ನು ಕೊಟ್ಟಿದೆ ಅಂತಂದರೆ, ಸಿಂಗಲ್ ಪೀಸ್ ಸ್ಮಾರ್ಟ್ ಮೀಟರು ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಸಿಗ್ತಾ ಇತ್ತು. ಅದಕ್ಕೆ ನಾವು ಅವರಲ್ಲಿ ಖರೀದಿ ಮಾಡಲೇಬೇಕು ಕಡ್ಡಾಯವಾಗಿ. ಎಷ್ಟು ಒಂದು ಸ್ಮಾರ್ಟ್ ಮೀಟರ್ ಬೆಲೆ ಅಂತಂದರೆ ಮಾರುಕಟ್ಟೆಗಿಂತ ಹೆಚ್ಚು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ಸಿಂಗಲ್ ಫೇಸ್ನ ಸ್ಮಾರ್ಟ್ ಮೀಟರ್. ಹಾಗೆಯೇ ಅದೊಂದು ವೇಳೆ ನಮಗೆ ಡಬಲ್ ನಮಗೆ ಡಬಲ್ ಪೀಸ್ ಫೇಸ್ ಬೇಕು ಅಂತ ಹೇಳಿದರೆ ಅದಕ್ಕೆ ನಾವು ಕಟ್ಟಬೇಕಾಗಿರೋದು ಎಂಟು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ. ತ್ರಿಬಲ್ ಫೇಸ್ ಬೇಕು ಅಂದರೆ ಇಪ್ಪತ್ತೆಂಟು ಸಾವಿರದ ಎಂಬತ್ತು ರೂಪಾಯಿ. ಮಾರ್ಕೆಟ್ನ ಬೆಲೆ ಕೇವಲ ಎರಡು ಸಾವಿರದ ನಾನ್ನೂರು ರೂಪಾಯಿ ಇರೋದು. ಅದನ್ನು ಇವರು ತಗೊಂಬಂದು ಅದನ್ನೇ ಹಾಕ್ತಾರೆ. ಹಾಕಿ ಅದನ್ನು ಇವರು ತಗೊಳ್ಳೋದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ, ಎರಡು ರೂಪಾಯಿ ಕಮ್ಮಿ ಐದು ಸಾವಿರ ರೂಪಾಯಿಗೆ. ಬದಲಾಗಿ ಇವರು ಯಾವುದೇ ಗ್ಯಾರಂಟಿನೂ ಕೊಡೋದಿಲ್ಲ, ವಾರಂಟಿನೂ ಕೊಡೋದಿಲ್ಲ. ಯಾಕೆಂದರೆ ಇವರು ಇವರೇನು ಮಾರುಕಟ್ಟೆಯನ್ನು ಮಾರೋ ಬರೀ ತೊಗೊಂಡು ಬಂದು ಕೊಟ್ಟಿರೋದು ಅಷ್ಟೇ. ಹಾಗೊಂದು ವೇಳೆ ಸ್ಮಾರ್ಟ್ ಮೀಟ್ರ್ ಕೆಟ್ಟೋಯ್ತು, ರಿಪ್ಲೇಸ್ಮೆಂಟ್ ಮಾಡಬೇಕಾಯ್ತು, ಲೋಪದೋಷಗಳು ಕಂಡು ಬಂತು, ಅದನ್ನು ಬದಲಿಸೋದು ಯಾರು? ಇವರೇನು ಬದಲಿಸಲ್ಲ, ಮತ್ತೆ ಇವ್ರಿಗೆ ಐದು ಸಾವಿರ ರೂಪಾಯಿ ಕೊಡಬೇಕು ನಾವು, ಇವರು ಹೊಸ ತಗೊಂಬಂದು ಹಾಕ್ತಾರೆ. ಅಂದರೆ ಗ್ರಾಹಕನಿಗೆ ಗ್ರಾಹಕನ ಒಂದು ಸ್ವತಂತ್ರ, ಗ್ರಾಹಕನ ಹಕ್ಕು, ತನಗೆ ಬೇಕಾದನ್ನು ಹೋಗಿ ತನಗನ್ಸೋದನ್ನು ತೊಗೊಂಡು ಬರುವಂಥ ಹಕ್ಕನ್ನು ಇವರು ಮೊಟಕುಗೊಳಿಸಿದಂತಾಯಿತು. ಇವನ್ನ ಸದನದಲ್ಲಿ ಭಾರತೀಯ ಜನತಾ ಪಕ್ಷದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಪ್ರಸ್ತಾವನೆ ಸಲ್ಲಿಸಿ ಸದನದಲ್ಲಿ ಈ ಬಗ್ಗೆ ಚರ್ಚೆಯನ್ನು ಮಾಡಿದ್ರು. ಆದರೆ ಅದರಿಂದ ಯಾವುದೇ ಸಮರ್ಪಕವಾದ ಉತ್ತರ ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರಿಂದ ಬರಲಿಲ್ಲ. ಹಾಗಾಗಿಯೂ ಕೂಡ ಸರ್ಕಾರಕ್ಕೆ ಬಹಳಷ್ಟು ಬದಲಾವಣೆ ಮಾಡಿಕೊಳ್ಳಿ ಅಂತ ಹೇಳಿದ್ರು, ಕೇಳದೆ ಹೋದ್ರಿಂದ ಅಶ್ವ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು, DODDABALAPURA ದ ಶಾಸಕರಾದಂಥ ಧೀರಜ್ ಮುನಿರಾಜು ಅವರು, ಹಾಗೆಯೇ ಯಲಹಂಕ ಶಾಸಕರಾದಂಥ S.R.VISHWANATH ಅವರು, ಇವರು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ರಾಜ್ಯಪಾಲರಿಗೂ ಅರ್ಜಿ ಕೊಡ್ತಾರೆ, ಲೋಕಾಯುಕ್ತಕ್ಕೂ ದೂರು ಕೊಡ್ತಾರೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಲೋಕಾಯುಕ್ತ ಪೊಲೀಸರಿಗೆ ಜನಪ್ರತಿನಿಧಿಗಳ ಕೋರ್ಟ್ನ ನ್ಯಾಯಾಧೀಶರಾದಂಥ ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ಆದೇಶವನ್ನು ಮಾಡಿದ್ದಾರೆ. ಈ ಕೂಡಲೇ ಈ ಇಂಧನ ಸಚಿವರು ಕೆ ಜೆ ಜಾರ್ಜ್, ಹಾಗೆಯೇ ಗೌರವ್ ಗುಪ್ತಾ ಅಧ್ಯಕ್ಷರು, ಹಾಗೆಯೇ ಎಚ್ ಜಿ ರಮೇಶ್ ಇವರೆಲ್ಲರನ್ನೂ ಕೂಡ ಈ ಕೂಡಲೇ ಎಫ್ ಐ ಆರ್ ಹಾಕಬೇಕು, ಅವರನ್ನು ಅವ್ರ ಮೇಲೆ ತನಿಖೆಯನ್ನು ಮಾಡಬೇಕು. ಆಗಸ್ಟ್ ಹನ್ನೊಂದನೇ ತಾರೀಕೊಳಗೆ, ಇದೇ ಆಗಸ್ಟ್ ಹನ್ನೊಂದನೇ ತಾರೀಕೊಳಗೆ ಎಲ್ಲ ವಿವರ ದಾಖಲೆಗಳು ಸಹಿತ ಜನಪ್ರತಿನಿಧಿಗಳ ಕೋರ್ಟ್ಗೆ ಒಪ್ಪಿಸಬೇಕು ಅಂತ. ಅಂದರೆ ಈವರೆಗೆ ಸರ್ಕಾರ ಸಾಸ್ ಅಂದ್ಕೊಂಡು ಬಂದಿದ್ದೇ ಬೇರೆ ಅಲ್ವಾ?
ಅವ್ರು ಎಷ್ಟು ಹೇಳಿದ್ರು ಕೂಡ ಈ ರಾಜಶ್ರೀ ಎಲೆಕ್ಟ್ರಿಕಲ್ ಕಂಪ್ನಿ ಪ್ರೈವೇಟ್ ಲಿಮಿಟೆಡ್ಗೆ ಅವರು ಅದೇನೋ ಪ್ರೀತಿ, ಅದೇನೋ ಅಕ್ಕರೆ ಗೊತ್ತಿಲ್ಲ. ಯಾಕೆ ಸರ್ ಇದಕ್ಕೆ ದುಪ್ಪಟ್ಟು ಕೊಡಬೇಕು? ಬರೀ ಮೀಟ್ರ್ಗಳು ಮಾತ್ರ ಅಲ್ಲ, ಇವನ್ನ ಕಾವಲು ಕಾಯೋದಕ್ಕೆ ಒಂದು ಸಾಫ್ಟ್ವೇರ್ ಕೂಡ ಇರುತ್ತೆ. ಈ ಮೀಟ್ರನ್ನ ಹಾಕೋ ಉದ್ದೇಶ ಏನು ಅಂತಂದರೆ, ನಾವು ಎಲ್ಲಿ ಒಂದು ಅದಕ್ಕೊಂದು ಸಾಫ್ಟ್ವೇರ್ ಅಳವಡಿಸ್ತಾರೆ, ಆ ಸಾಫ್ಟ್ವೇರ್ನಲ್ಲಿ ಜಿ ಪಿ ಎಸ್ ನಮ್ಮದು ಎಲ್ಲಿದ್ದೀವಿ ಭೌಗೋಳಿಕವಾಗಿ, ಹಾಗೆ ಏನು ಫ್ರೀಕ್ವೆನ್ಸಿ ನಮಗೆ ಸಿಗುತ್ತೆ, ಇವೆಲ್ಲವನ್ನು ಮಾಹಿತಿ ತಿಳಿಯುವಂಥದ್ದು. ಇದಕ್ಕೆ ಸಾಫ್ಟ್ವೇರ್ನು ಕೂಡ ನಾವು ಕೊಂಡ್ಕೊಳ್ಬೇಕು. ಸಿಂಗಲ್ ಫೇಸ್ಗಾದರೆ ಅದಕ್ಕೆ ನಾವು ಒಂಬತ್ತು ಸಾವಿರ ರೂಪಾಯಿ ಕೊಡಬೇಕು. ತ್ರಿಬಲ್ ಫೇಸ್ ಆದರೆ ಹದಿನಾಲ್ಕು ಸಾವಿರದ ನೂರ ಅರವತ್ತು ರೂಪಾಯಿನ ಕೊಟ್ಟು ಆ ಸಾಫ್ಟ್ವೇರ್ನ ನಾವು ಕೊಂಡ್ಕೊಳ್ಬೇಕು. ಹಾಗೆಯೇ ಆ ಸಾಫ್ಟ್ವೇರ್ ಮೇಂಟೈನ್ ಮಾಡೋದಕ್ಕೆ ಆ ಸಾಫ್ಟ್ವೇರ್ನ ಮೇಂಟೈನ್ ಮಾಡೋದಕ್ಕೆ ಪ್ರತಿ ತಿಂಗಳು ನೂರಿಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಶುಲ್ಕವನ್ನು ನಾವು ಕೊಡಬೇಕು. karnataka CONGRESS ಸರ್ಕಾರ ಬಡವರಿಗೆ ಆರ್ಥಿಕ ಶಕ್ತಿಯನ್ನು ಕೊಡ್ತೀನಿ ಅಂತ ಅಧಿಕಾರಕ್ಕೆ ಬಂತು. ನೀವು ಗಮನಿಸಿದ ಹಾಗೆ ಪಂಚ ಗ್ಯಾರಂಟಿಗಳು, ಶಕ್ತಿ ಯೋಜನೆ, ಯುವನಿಧಿ ಯೋಜನೆ, ಹಲವಾರು ಯೋಜನೆಗಳು, ಇವೆಲ್ಲ ಯೋಜನೆಗಳನ್ನು ಕೊಟ್ಟು ಬಡವರಿಗೆ ಇನ್ನಷ್ಟು ಆರ್ಥಿಕ ಚೈತನ್ಯವನ್ನು ತುಂಬ್ತೀನಿ ಅಂತ. ಆದರೆ ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಈ ಥರ ಕೊಳ್ಳೆ ಹೊಡೆಯೋದು ಎಷ್ಟು ಸರಿ? ಆಯಿತು, ಈ ಒಂದು ಹೆಚ್ಚುವರಿ ಹಣ ಏನು ಕೆ ಪಿ ಟಿ ಸಿ ಎಲ್ಗೆ ಹೋಗುತ್ತಾ, ಬೆಸ್ಕಾಮ್ಗೆ ಹೋಗುತ್ತಾ, ಎಸ್ಕಾಮ್ಗೆ ಹೋಗುತ್ತಾ, ಜೆಸ್ಕಾಮ್ಗೆ ಹೋಗುತ್ತಾ, ಚಾಮುಂಡೇಶ್ವರಿ ಎಲೆಕ್ಟ್ರಿಕಲ್ಸ್ನ ಸಂಸ್ಥೆ ನಿಗಮ ವಿದ್ಯುತ್ ನಿಗಮಗಳಿಗೆ ಹೋಗುತ್ತಾ? ಖಂಡಿತ ಅಲ್ಲ. ಸರ್ಕಾರಕ್ಕಾದರೂ ಹೋಗುತ್ತಾ? ಅಲ್ವೇ ಅಲ್ಲ. ಅದು ಹೋಗೋದು ಈ ರಾಜಶ್ರೀ ಯೋಗ ಯೋಗ ಮಾಡಿದ್ದಾರೆ ಈ ರಾಜಶ್ರೀ ಅವರು, ರಾಜಶ್ರೀ ಎಲೆಕ್ಟ್ರಿಕಲ್ ಕಂಪ್ನಿಯವರು ಜೇಬಿಗೆ. ನಮಗೆ ಯಾಕೆ ಈ ಗ್ರಾಚಾರ? ನಮಗೆ ನಮ್ಮ ಕಂದಾಯದ ನಮ್ಮ ಕಷ್ಟದ ದುಡ್ಡು ತುಂಬ ಕಷ್ಟ ಅನುಭವಿಸ್ತಾ ಇರೋದು ಈ ಪರಿಸ್ಥಿತಿಗಳಲ್ಲಿ ಹೋಗಿ ಬಡವರ ದುಡ್ಡನ್ನು ಕಿತ್ತು ಭಾಗ್ಯವಂತರ ಜೇಬಿಗೆ ಇಡುವಂಥ ಸರ್ಕಾರದ ಕ್ರಮ ಸರಿಯಲ್ಲ.
ಈ ಗುತ್ತಿಗೆಯನ್ನು ಕೊಡ್ತಿರೋದು ಕೈ ಬಿಟ್ಟು ಸನ್ಮಾನ್ಯ ಕೆ ಜೆ ಜಾರ್ಜ್ ಅವರು ಕೆ ಜೆ ಜಾರ್ಜ್ ಅವರು ರಾಜೀನಾಮೆಯನ್ನು ಕೊಡಬೇಕು. ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ನೀವು ನೋಡಿದ್ದೀರ, ನ್ಯಾಯಾಲಯದಲ್ಲಿ ಯಾವುದು ಪ್ರೊಸೀಡಿಂಗ್ನಲ್ಲಿ ಇಲ್ಲ, ಯಾವುದು ಡೇಟ್ ಇಲ್ಲ, ಏನಿಲ್ಲ ಅಂತ ಪ್ರೊಸೀಡಿಂಗ್ಸ್ಗಳನ್ನು ಕೋರ್ಟ್ಗಳಿಗೆ ಸಬ್ಮಿಟ್ ಮಾಡುವಂಥದ್ದಾಗಿದೆ. ಏನೇನೋ ತಿರ್ಚುವಂಥ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ, ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ನೋಡ್ತಾ ಇದ್ದೀವಿ. ಇವತ್ತು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ, ಇವತ್ತು ಏನೂ ಇಲ್ಲ ಏನಿಲ್ಲ ಅಂದ್ರೆ ಎಲ್ಲ ರೀತಿಯಾದಂಥ ಇವತ್ತು ಪ್ರೈಮಾ ಫೇಶಿ ಆಧಾರಿತವಾಗಿ ಪಿ ಸಿ ಆರ್ ದಾಖಲಾಗ್ತಿರೋ ಒಂದು ಹಿನ್ನೆಲೆಯಲ್ಲಿ ತಕ್ಷಣ ಏನೊಂದು ಭ್ರಷ್ಟಾಚಾರದ ಬಗ್ಗೆ ಹಲವಾರು ಹೇಳಿಕೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರುವಂಥ CONGRESS ಪಕ್ಷ ಸಿದ್ದರಾಮಯ್ಯನವರು ಎಲ್ಲಿದ್ದೀರಾ, ನಿಮ್ಮ ನಿಲುವೇನು, ನಿಮ್ಮ ಸ್ಪಷ್ಟತೆ ಏನು?
ಈ ವಿಚಾರದಲ್ಲಿ ತಕ್ಷಣ ನಿಮ್ಮ ಮೇಲೆ ನೂರೆಂಟು ಆಪಾದನೆ ನಿಮ್ಮ ಸರ್ಕಾರದ ಮೇಲಿದೆ. ಇದು ನಿಮ್ಮ ಏನು ಕಿರೀಟಕ್ಕೆ ಇನ್ನೊಂದು ಗರಿ, ಹೊಸ ಗರಿ, ನೂರ ಹತ್ತಾರು ಗರಿಗಳು ಸೇರ್ಕೊಂಡಿದೆ. ಜಾಗ ಎಲ್ಲಿದೆಯೋ ಗೊತ್ತಿಲ್ಲ, ಅಲ್ಲೊಂದು ಗರಿ, ಹೊಸದೊಂದು ದೊಡ್ಡ ಗರಿ ನಿಮ್ಮ ಕಿರೀಟಕ್ಕೆ ಸೇರ್ಕೊಂಡಿದೆ. ಹಾಗಾಗಿ ನಿಮ್ಮ ಉತ್ತರ ಏನು? ತಕ್ಷಣ ಸನ್ಮಾನ್ಯ ಕೆ ಜೆ ಜಾರ್ಜ್ ಅವ್ರನ್ನ ನೀವು ವಜಾಗೊಳಿಸಬೇಕು, ಅವರ ರಾಜೀನಾಮೆಯನ್ನು ಪಡ್ಕೋಬೇಕು ಅನ್ನುವಂಥ ನಮ್ಮ ಬಹಳ ಸ್ಪಷ್ಟವಾಗಿರುವಂಥ ಒತ್ತಾಯ. ನ್ಯಾಯ ಸಿಗಬೇಕು. ನೂರಾರು ಸಾವಿರಾರು ಕೋಟಿಯ ಹಗರಣವನ್ನಕ್ಕೆ ಭಾಗಿಗಳಾಗಿ ಇವತ್ತೇನು ಅವರ ಮೇಲೆ ಆಪಾದನೆ ಇದೆ, ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ. ಹದಿನೈದು ಸಾವಿರ ಕೋಟಿ ಅಂದರೆ ಸಣ್ಣ ಮೊತ್ತ ಅಲ್ಲ. ಹಾಗಾಗಿ ಇವೆಲ್ಲ ಹಿನ್ನೆಲೆಯಲ್ಲೂ ಅವರ ರಾಜೀನಾಮೆಯನ್ನ ಒತ್ತಾಯವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನೊಂದು ಇಂಧನ ಇಲಾಖೆ ಪವರ್ ಮಿನಿಸ್ಟ್ರಿ ಒಳಗಡೆ, ಪವರ್ ಮಿನಿಸ್ಟ್ರಿಯಲ್ಲಿ ಏನೊಂದು ಭ್ರಷ್ಟಾಚಾರ ಬಹಳ ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಇಡೀ ರಾಷ್ಟ್ರದಲ್ಲೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಾರ್ಯಕ್ರಮ ನಡೀತಿದೆ. ಇವತ್ತೆಲ್ಲ ಗೊತ್ತಿರೋಂಥ ವಿಚಾರದಲ್ಲೇನೆ ಜನರಿಗೆ ಮೋಸ ಮಾಡುವಂಥದ್ದು, ಜನರ ಜೇಬಿಂದ ನೇರವಾಗಿ ಕಳ್ತನ ಮಾಡುವಂಥದ್ದು, ಜೇಬಿಂದನೇ ದುಡ್ಡು ತೆಗೆಯುವಂಥ ಕೆಲಸವನ್ನ ನೇರವಾಗಿ ಜನರ ಜೇಬಿನಿಂದನೇ ತೆಗೆಯುವಂಥದ್ದು, ಸರ್ಕಾರದಲ್ಲಿ ಇಲಾಖೆನಲ್ಲಿ ತೆಗೆಯುವಂಥದ್ದು ಇವರು ವಾಡಿಕೆ ಆಗಿದೆ. ಇದ್ರ ಜೊತೆಲಿ ನೇರವಾಗಿ ಜೇಬಿಂದನೇ ಹಣ ತಗೊಳ್ಳುವಂಥ ಪಡೆಯುವಂಥ ಕೆಲಸಗಳು ಆಗ್ತಿದೆ. ನಾವು ಚುನಾಯಿತ ಪ್ರತಿನಿಧಿಯ ಕ್ರಿಮಿನಲ್ ಕೋರ್ಟ್, ಚುನಾಯಿತ ಪ್ರತಿನಿಧಿಗಳ ಕ್ರಿಮಿನಲ್ ಕೋರ್ಟಲ್ಲಿ ಅಲ್ಲಿ ಅರ್ಜಿ ಸಲ್ಲಿಸ್ತೀವಿ. ಮೂರು ಜನ ಶಾಸಕರು, ನಾನು, ಸನ್ಮಾನ್ಯ S.R.VISHWANATH ಅವರು ಮತ್ತು ಧೀರಜ್ ಮುನಿರಾಜ್ ಅವರು. ಸಣ್ಣ ವಿಚಾರನ ಹದಿನೈದು ಸಾವಿರ ಕೋಟಿ ಅಂತ ಹೇಳ್ತೀವಿ. ಹದಿನೈದು ಹದಿನೈದು ಸಾವಿರ ಕೋಟಿ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಭಾರತೀಯ ಜನತಾ ಪಕ್ಷದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ವಿಚಾರಗಳು. ಹೌದಲ್ವಾ? ಯಾರೋ ಒಬ್ಬ ಕಾಂಟ್ರಾಕ್ಟ್ರು, ಅವನಿಗೆ ಯಾಕೆ ಕೊಡಬೇಕು? ಅವನು ಯಾವ ರೀತಿ ಮಾನದಂಡಗಳು ಇಲ್ಲ ಆತ ಕಾಂಟ್ರಾಕ್ಟ್ರು ಅನ್ನೋದಕ್ಕೂ ಕೂಡ, ಗುತ್ತಿಗೆದಾರ ಅನ್ನೋದಕ್ಕೂ ಕೂಡ. ಹಾಗ ಯಾವುದು ಆತನು ಮ್ಯಾನ್ ಮ್ಯಾನುಫ್ಯಾಕ್ಚರರು ಅಲ್ಲ, ಸಪ್ಲೈಯರು ಅಲ್ಲ, ಡಿಸ್ಟ್ರಿಬ್ಯೂಟ್ರು ಅಲ್ಲ. ಅವನ ಜೋಬ್ ತುಂಬಿಸುವಂಥ ಹಣೆ ಬರ ನಮ್ಗೆ ಯಾಕೆ, ಹೆಚ್ಚುವರಿ ಯಾಕೆ? ಹಾಗೆ ಕಡ್ಡಾಯ ಅಂತನೂ ಏನಿಲ್ಲ. ಇವರು ಕಡ್ಡಾಯ ಅಂತ ಹೇಳ್ತಾರೆ, ಒಂದು ಕಡೆ ಇಲ್ಲ ಕಡ್ಡಾಯ ಅಲ್ಲ ಅಂತ ಅವರೇ ಹೇಳ್ತಾರೆ, ಇನ್ನೊಂದು ಕಡೆ ಕಡ್ಡಾಯವಾಗಿ ಕೊಂಡ್ಕೊಳ್ಬೇಕು ಅಂತಾರೆ. ಬೆಸ್ಕಾಂನಲ್ಲೇ ಬರೀ ನಮ್ಮ ಬೆಂಗಳೂರಿನ ಬೆಸ್ಕಾಂ, ಬೆಂಗಳೂರು ವಿದ್ಯುತ್ ಶಕ್ತಿ ನಿಗಮ ಮಂಡಳಿ ಏನಿದೆ, ಇದರ ಅಡಿಯಲ್ಲೇ ಕನಿಷ್ಠ ನಾಲ್ಕು ಲಕ್ಷ ಹೊಸ ಮೀಟರ್ಗಳ ಬೇಡಿಕೆ ಇದೆ. ಹಾಗಾದರೆ ಲೆಕ್ಕ ಹಾಕಿ ನೀವು ಅವನಿಗೆ ಹೆಚ್ಚುವರಿ ಎಷ್ಟು ಹಣ ಅವನಿಗೆ ಸಿಗುತ್ತೆ ಅಂತ. ಇವೆಲ್ಲವನ್ನು ಗಮನಿಸಿದರೆ ಈಗಾಗಲೇ ಕೆ ಜೆ ಜಾರ್ಜ್ ಅವರು ಈ ಹಿಂದೆ ಕ್ಯಾಬಿನೆಟ್ಟಲ್ಲಿದ್ದಾಗೂ ಕೂಡ ಗೃಹ ಮಂತ್ರಿಗಳಾಗಿದ್ದರು. ಡಿ ವೈ ಎಸ್ ಪಿ ಗಣಪತಿಯವರ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಅವರನ್ನು ಕ್ಯಾಬಿನೆಟ್ಟಿಂದ ಕೈ ಬಿಟ್ಟಿದ್ರು. ನಂತರ ಅವರನ್ನು ಮತ್ತೆ ಅವರನ್ನು ವಾಪಸ್ ಪಡೆದರು, ಸೇರಿಸ್ಕೊಂಡ್ರು ಕೂಡ. ಮತ್ತದೇ ಪ್ರಸಂಗ ಈಗ ಸಿದ್ದರಾಮಯ್ಯನವರ ಎದುರಿಗಿದೆ. ಏನು ಮಾಡ್ತಾರೆ ಸಿದ್ದರಾಮಯ್ಯನವರು? ಕೆ ಜೆ ಜಾರ್ಜ್ ಅವ್ರನ್ನ ಸಂಪುಟದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯನಾ? ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ಅಂತಂದಮೇಲೆ ಅವರು ಆ ಸ್ಥಾನದಲ್ಲಿ ಮುಂದುವರಿಬೋದಾ? ವಿಪಕ್ಷಗಳೇ ಕೇಳ್ತಾ ಇದ್ದಾವೆ, ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ಮುಖ್ಯಮಂತ್ರಿಗಳೇ ತಮಗಿರುವಂಥ ಸ್ವ ಶಕ್ತಿಯನ್ನು ಬಳಸಿ ಅವರಿಂದ ವಿವೇಚನೆಯನ್ನು ಬಳಸಿ ರಾಜೀನಾಮೆ ಪಡಿಬೇಕು ಅಂತ. ಏನು ಮಾಡ್ತಾರೆ CONGRESS ಸರ್ಕಾರ? ಕೆ ಜೆ ಜಾರ್ಜ್ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗುತ್ತಾ? ನಿಜಕ್ಕೂ ಇದು ಜನರಿಗೆ ಸಿಕ್ಕಂಥ ಜಯನ? ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆಗಳಿಗೆ ಇನ್ನಷ್ಟು ಉತ್ತರಗಳನ್ನು ಹುಡುಕ್ತಾ ಹೋಗೋಣ. ಬನ್ನಿ, ಇನ್ನೊಂದಷ್ಟು ವಿಚಾರಗಳ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಿಮ್ಮ ಪ್ರೋತ್ಸಾಹ ನಮಗೆ ಅತ್ಯಗತ್ಯ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.